Challenging star Darshan ಮತ್ತೆ ವಿವಾದದ ಸುಳಿಗೆ ಸಿಲುಕಿದ್ದಾರೆ. ಮಂಡ್ಯದಲ್ಲಿ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾದಂತಹ ಮಾತುಗಳನ್ನು ಆಡಿದ್ದಾರೆ ಅಂತ ದೂರನ್ನ ಈಗ ಅವರು ಎದುರಿಸಬೇಕಾಗಿದೆ. ಇದರ ನಡುವೆ ನಿರ್ಮಾಪಕ ಉಮಾಪತಿಯವರನ್ನ ತಗಡು ಅಂದಿದ್ದಕ್ಕೂ ಕೂಡ ದೂರು ದಾಖಲಾಗಿದೆ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಚಿನ್ನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ.
ಇದು challenging star darshan ಆಡಿದ ಮಾತುಗಳು. ಕಾಟೇರ ಸಿನಿಮಾ ಸಕ್ಸಸ್ ಹಾಗೂ ತಮ್ಮ ಚಿತ್ರರಂಗದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ವೇಳೆ ಮತ್ತೆ ವಿವಾದವನ್ನ ಮೈಮೇಲೆ ಎಳೆದುಕೊಳ್ಳೋ ಮಾತುಗಳನ್ನಾಡಿದ್ರು. ರಾಬರ್ಟ್ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ರನ್ನ ತಗಡು ಎಂದಿದ್ದ darshan ಮಹಿಳೆಯರ ಬಗ್ಗೆಯೂ ಹಗುರವಾಗಿ ಮಾತನಾಡಿದ್ರು. ಆ ಒಂದು ಮಾತು ಈಗ darshan ಅವರನ್ನ ಮತ್ತೆ ಠಾಣೆ ಮೆಟ್ಟಿಲು ಏರುವಂತೆ ಮಾಡಿದೆ. darshan ವಿರುದ್ಧ ಸಿಡಿದೆದ್ದ ಮಹಿಳಾ ಮಣಿಗಳು. ಚಾಲೆಂಜಿಂಗ್ ಸ್ಟಾರ್ ವಿರುದ್ಧ ಒಟ್ಟು ನಾಲ್ಕು ದೂರು. ನಟ darshan ಮಹಿಳೆಯರಿಗೆ ಅಪಮಾನ ಮಾಡಿದ್ದಾರೆ ಅಂತ ಕೆಲ ಮಹಿಳಾ ಸಂಘಟನೆಗಳು ಅಭಿಮಾನಿಗಳ ಪಾಲಿನ ಡಿಬಾಸ್ ವಿರುದ್ಧ ಸಿಡಿದೆದ್ದಿದ್ದಾರೆ. darshan ವಿರುದ್ಧ ಒಟ್ಟು ನಾಲ್ಕು ಕೇಸ್ಗಳು ದಾಖಲಾಗಿವೆ. ನಟ darshan ವಿರುದ್ಧ ಯಾರ್ಯಾರು ಯಾವ ದೂರನ್ನ ನೀಡಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ ಮಹಿಳಾ ಆಯೋಗಕ್ಕೆ darshan ವಿರುದ್ಧ ದೂರು ನೀಡಲಾಗಿದೆ. ಹೆಣ್ಣಿನ ಭಾವನೆಗೆ ಧಕ್ಕೆ ತಂದ ಆರೋಪದ ಅಡಿಯಲ್ಲಿ ಗೌಡತಿಯರ ಸೇನೆ ಈ ದೂರನ್ನ ನೀಡಿದೆ. ಹಾಗೆಯೇ ಇವತ್ತು ಎರಡನೇ ದೂರನ್ನ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಗೆ ನೀಡಲಾಗಿದೆ. ಹೆಣ್ಣಿನ ಬಗ್ಗೆ ತುಚ್ಛವಾದ ಪದ ಬಳಕೆ ಮಾಡಿದ್ದಾರೆ ಅಂತ ಒಕ್ಕಲಿಗರ ಮಹಾಸಭಾ ಈ ಒಂದು ದೂರನ್ನ ನೀಡಿದೆ. ಇನ್ನು ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಾಗಿದೆ. ಮಹಿಳೆಯರ ಗೌರವಕ್ಕೆ ಧಕ್ಕೆ ತಂದ ಆರೋಪದ ಅಡಿಯಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ದೂರನ್ನ ಕೊಟ್ಟಿದೆ. darshan ವಿರುದ್ಧ ಫಿಲ್ಮ್ ಚೇಂಬರ್ಗೂ ನಾಲ್ಕನೇ ದೂರನ್ನ ನೀಡಲಾಗಿದೆ. ವೇದಿಕೆ ಮೇಲೆಯೇ ನಿರ್ಮಾಪಕರಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಕರ್ನಾಟಕ ಪ್ರಜಾಪರ ವೇದಿಕೆ ಈ ದೂರನ್ನ ನೀಡಿದೆ.
ಅವ್ರ ತಾಯಿ ಹೆಣ್ಣು, ಅವ್ರ ಅಕ್ಕ ತಂಗಿ ಹೆಣ್ಣು. ಇನ್ನೊಂದ್ ಸರ್ತಿ ಇದೇ ತರ ಮಾಡಿದ್ರೆ, ಹೆಣ್ಮಕ್ಳನ್ನ ದೂಸಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. darshan ಅವರೇ, ಇವತ್ತು ತಿಳ್ಕೊಂಡ್ರೆ ಸರಿ ನೀವು, ಇಲ್ಲಾಂದ್ರೆ ಉಗ್ರ ಹೋರಾಟ ನಿಮ್ ಮನೆ ಹತ್ರನೇ ಬಂದು ಮಾತಾಡ್ತೀವಿ.
ಇನ್ನೊಂದ್ ಕಡೆ ಉಮಾಪತಿ ಶ್ರೀನಿವಾಸ್ ತಮ್ಮ ವಿರುದ್ಧ ತಗಡು ಪದ ಬಳಸಿದ darshan ಅವರಿಗೆ ಕಾನೂನು ಮೂಲಕ ಉತ್ತರ ಕೊಡಲು ಸಜ್ಜಾಗ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಇವತ್ತು ವಿಧಾನಸೌಧದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನು ಭೇಟಿಯಾಗಿ ಚರ್ಚಿಸಿ ಬಂದಿದ್ದಾರೆ. ಡಿಕೆಶಿ ದೊಡ್ಡವರು, ಅವರೇ darshanರನ್ನ ಕರೆದು ಬುದ್ಧಿ ಹೇಳಬೇಕು ಅಂದಿದ್ದಾರೆ.
ಏನಾದ್ರೂ ಇದ್ರೆ ಸಾಹೇಬ್ರು ಬುದ್ಧಿ ಹೇಳೋಂಗಿದ್ರೆ ಹೇಳ್ತಾರೆ, ಇಲ್ಲದೆ ಇದ್ರೆ ಸಾಹೇಬ್ರು ಏನು ಕೇಳಕ್ ಹೋಗಲ್ಲ. ಸಮಸ್ಯೆಗಳು ಎಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ.
ಈ ಮೊದಲು ಸಾಕು ನಾಯಿ ಮಹಿಳೆಗೆ ಕಚ್ಚಿದ ಕೇಸ್ ಹಾಗೂ ಓವರ್ ನೈಟ್ ಪಾರ್ಟಿ ಮಾಡಿದ ಕೇಸ್ನಲ್ಲಿ darshan ಠಾಣೆ ಮೆಟ್ಟಿಲೇರಿದ್ರು. ಈಗ ನಾಲ್ಕು ನಾಲ್ಕು ಕೇಸ್ ದಾಖಲಾಗಿದ್ದು ಮತ್ತೆ ವಿಚಾರಣೆಯ ಬಿಸಿ ಎದುರಿಸುತ್ತಿದ್ದಾರೆ. Satish Kanakapura, film bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.